ಫ್ರೆಂಡ್ಸ್, ಇವತ್ತು ತಾತಪೆ ಅಥವಾ THATHAIMANNI ಮಾಡೋಣ. ಇದು ಸೊಂಟ ನೋವಿಗೆ, ಬೆನ್ನು ನೋವಿಗೆ, ಎಲ್ಲ ನೋವಿಗೂ ಒಂದು ರಾಮಬಾಣ ಅಂತ ಹೇಳ್ಬೋದು. ಇದನ್ನು ದಿಲ್ ಸೀಡ್ಸ್ ಅಂತ ಹೇಳ್ತಾರೆ, ಇಲ್ಲ ಸಬಸಿಗೆ ಸೊಪ್ಪಿನ ಬೀಜ ಅಂತಲೂ ಹೇಳ್ತಾರೆ. ಅದು ನೋಡೋದಕ್ಕೆ ನೋಡಿ ಒಂಥರ ಸೋಂಪು ಇರುತ್ತಲ್ಲ, ಬಡೆ ಸೊಪ್ಪು ಅಂತ ಹೇಳ್ತೀವಿ, ಅದರ ಥರ ಎಲ್ಲ ಜೀರಿಗೆ ಥರ ಕಾಣಿಸ್ತಾ ಇದೆ. ಆದರೆ ಅದರದ್ದು ಪರಿಮಳ ಮಾತ್ರ ಒಂಥರ ಬೇರೆ ಡಿಫ್ರೆಂಟ್ ಆಗಿರುತ್ತೆ. ಅದು ನೋಡಿದಾಗ ಗೊತ್ತಾಗುತ್ತೆ ನಮಗೆ, ಅಂದರೆ ಸೋಂಪು ಯಾವುದು ಇದು ಯಾವುದು ಅಂತ. ಅದು ನೋಡೋದಕ್ಕೆ ಸ್ವಲ್ಪ ಹಾಗೇನೆ ಇದೆ ನೋಡಿ. ಇದರದ್ದು ಉಪಯೋಗ, ಇದರದ್ದು ಕಷಾಯ ಕುಡಿದ್ರೂ ಕೂಡ ತುಂಬಾ ಒಳ್ಳೆಯದು ನಮ್ಮ ಸೊಂಟನೋವು, ಬೆನ್ನು ನೋವಿಗೆಲ್ಲ. ಮಣ್ಣಿ ಮಾಡಿದ್ರಂತೂ ಅದು ಕೂಡ ತುಂಬಾ ಒಳ್ಳೆಯದು. ಈ ಗರ್ಭಿಣಿಯರಿಗೆ, ಆಮೇಲೆ ದೊಡ್ಡ ಹೆಣ್ಮಕ್ಳಿಗೆಲ್ಲ ಇದನ್ನು ಕೊಡ್ತಾರೆ. ಗರ್ಭಿಣಿಯರಿಗೆ ಅಂದರೆ ಹಾಲು ಹೆಚ್ಚಾಗೋದಕ್ಕೆಲ್ಲ ಕೊಡ್ತಾರೆ. ಅದನ್ನು ನೋಡಿ ನಾನು 2 ಚಮಚ ತಗೊಂಡಿದ್ದೇನೆ. 2 ಚಮಚ ಸಾಕು. ಆಮೇಲೆ ನೋಡಿ ನಾನು ವೈಟ್ ರೈಸ್ ಅದಕ್ಕೆ 1 ಕಪ್ಪು ತಗೊಂಡಿದ್ದೇನೆ. ಅದೇ ತಾತಪೆ ಅಂದರೆ ದಿಲ್ ಸೀಡ್ಸ್, ಸಬಸಿಗೆ ಬೀಜ 2 ಚಮಚ. ನಾನು ಮೆಂತೆ ಕೂಡ 2 ಟೀ ಸ್ಪೂನ್ ತಗೊಂಡಿದ್ದೇನೆ. ಅದು ಆಪ್ಷನಲ್, ಬೇಕಿದ್ದರೆ ಹಾಕೋಬೋದು. ನಾನು ಹಾಕ್ಕೊಂಡಿದ್ದೇನೆ ಅಲ್ಲಿ ಒಳ್ಳೆಯದಾಗ್ತಂತ. ಆಮೇಲೆ ಬೆಲ್ಲ 1.5 ಕಪ್ಪು, ಒಂದು 3 ಏಲಕ್ಕಿ ತಗೊಂಡಿದ್ದೇನೆ. ಹಾಗೆ ಒಂದು 3 ಚಮಚ ತುಪ್ಪ. ತುಪ್ಪ ಬೇಕಾದರೆ ಸ್ವಲ್ಪ ಜಾಸ್ತಿ ತಗೊಳ್ಬೋದು. ಹಾಗೆ ಒಂದು ಅರ್ಧ ಹೋಳು ತೆಂಗಿನಕಾಯಿ ಕೂಡ ತಗೊಂಡಿದ್ದೇನೆ. ನಾವು ಮೊದಲು ಅಕ್ಕಿ ಮತ್ತು ಮೆಂತೆಯನ್ನು ಒಂದು 2 ಗಂಟೆ ಚೆನ್ನಾಗಿ ನೆನೆಸಿಟ್ಟು, ಅಂದರೆ ಚೆನ್ನಾಗಿ ವಾಶ್ ಮಾಡಿ ಅದನ್ನು ನೆನೆಸಿಡಬೇಕು ಹಾಗೆ ನೀರಲ್ಲಿ. ಆಮೇಲೆ ನಾವು ಗ್ರೈಂಡ್ ಮಾಡೋ ಒಂದು 15 ನಿಮಿಷ ಮೊದಲು ತಾತಪೆಯನ್ನು ಕೂಡ ನೀರಲ್ಲಿ ಹಾಕ್ತಾ ಇದ್ದೇನೆ ನಾನು. ಹೆಚ್ಚು ಇದು ಆಗುವ ಅಗತ್ಯ ಇಲ್ಲ, ಎಷ್ಟು ಸಾಕು. ಆಮೇಲೆ ನಾವು ಆಯಿತು, ಇವಾಗ 2 ಗಂಟೆ ಅದನ್ನು ಅಕ್ಕಿ, ತಾತಪೆ, ಆಮೇಲೆ ಮೆಂತೆ, ಏಲಕ್ಕಿ, ತೆಂಗಿನ ತುರಿ, ಹಾಗೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ತರಿ ತರಿಯಾಗಿ ರುಬ್ಬಿ ಆಮೇಲೆ ಬೆಲ್ಲ ಹಾಕಿದರೆ ಆಯಿತು. ಸ್ವಲ್ಪ ಉಪ್ಪು ಕೂಡ ಹಾಕೋತಾ ಇದ್ದೇನೆ ನಾನು. ಸ್ವಲ್ಪ ನೀರು ಹಾಕಿ ತರಿ ತರಿಯಾಗಿ ರುಬ್ಬಿ ಆಮೇಲೆ ಬೆಲ್ಲ ಹಾಕೋದು. ಬೆಲ್ಲ ಹಾಕಿ ಸ್ವಲ್ಪ ನೀರು ಹಾಕ್ಬೋದು ಬೇಕಾದರೆ, ಅದು ಗ್ರೈಂಡ್ ಮಾಡುವಾಗ ಕಷ್ಟ ಆದರೆ. ನೋಡಿ ತರಿ ತರಿಯಾಗಿ ಆದರೆ ಆಯಿತು, ಜಾಸ್ತಿ ಇದಾಗೋದು ಬೇಡ. ನೋಡಿ ಅದರ ತಾತಪೆ ಕೆಲವೆಲ್ಲ ಹಾಗೆ ಇದೆ, ಅಂದರೆ ಅದು ಬ್ಲೇಡಿಗೆ ಸಿಕ್ಕಿಲ್ಲ ಅಂತ ಕಾಣುತ್ತೆ. ಆಮೇಲೆ ಒಂದು ಪಾತ್ರೆಗೆ ಅದನ್ನು ನಾವು ಏನು ಬೆಂಕಿಯಲ್ಲಿ ಇದು ಮಾಡಬೇಕು. ನೋಡಿ ಅದನ್ನು ನಾವು ನೀರು ದೋಸೆ ಇದೆಯಲ್ಲ ಅಷ್ಟು ಹಿಟ್ಟು ಕನ್ಸಿಸ್ಟೆನ್ಸಿ ನೀರಾಗಿರಬೇಕು, ಯಾಕಂದರೆ ಅದು ಬೇಯಲಿಕ್ಕಿದೆ ಸ್ವಲ್ಪ ಹೊತ್ತು. ದಪ್ಪ ಮಾಡಿದರೆ ಅದು ಬೇಯೋದಿಲ್ಲ, ಅದರಿಂದ ಸ್ವಲ್ಪ ನೀರೇ ಮಾಡಿದರೆ ಪರವಾಗಿಲ್ಲ. ಸ್ವಲ್ಪ ಹೊತ್ತಲ್ಲಿ ಅದು ಗಟ್ಟಿಯಾಗ್ತಾ ಬರುತ್ತೆ. ಕೈ ಬಿಡದೆ ಕೈ ಆಡಿಸ್ತಾ ಇರಬೇಕು ಮಾತ್ರ, ಇಲ್ಲದ್ರೆ ಅದು ಅಲ್ಲಲ್ಲಿ ಗಟ್ಟಿ ಗಟ್ಟಿಯಾಗುತ್ತಲ್ಲ. ಒಂದೇ ಥರ ಆಗಬೇಕಂದ್ರೆ ನಾವು ಕೈ ಬಿಡದೆ ಸೌಟು ಆಡಿಸ್ತಾನೇ ಇರಬೇಕು. ನೋಡಿ ನೀರು ಸ್ವಲ್ಪ ಹಾಕ್ತಾ ಇದ್ದೇನೆ ನಾನು. ನೀವು ಟೇಸ್ಟ್ ನೋಡ್ಕೊಳ್ಳಿ, ಅಂದರೆ ಸಿಹಿ ಸ್ವಲ್ಪ ಬೇಕಿದ್ದರೆ ಜಾಸ್ತಿ ಬೆಲ್ಲ ಹಾಕ್ಬೋದು, ಕಡಿಮೆ ಬೇಕಾದರೆ ಸ್ವಲ್ಪ ಕಡಿಮೆ ಬೆಲ್ಲ ಹಾಕ್ಬೋದು. ನಮ್ಮದು ತಾತಪೆ ಸ್ವಲ್ಪ ಬ್ಲೇಡಿಗೆ ಸಿಕ್ಕಿಲ್ಲ ನೋಡಿ, ಅಲ್ಲಲ್ಲಿ ಕಾಣಿಸ್ತಾ ಇದೆ, ಅದು ಇರುವೆ ಅಲ್ಲ ತಾತಪೆದ್ದು.
ಸ್ವಲ್ಪ ನೀರಲ್ಲಿ ನೆನೆದರೆ ಒಳ್ಳೆಯದು. ಅದು ಸ್ವಲ್ಪ ಹೊತ್ತು, ತುಂಬ ಒಂದು ಅರ್ಧ ಗಂಟೆ ಬೇಕಂತ ಅದು ಸ್ವಲ್ಪ ಗಟ್ಟಿ ಆಗ್ತಾ ಬರಲಿಕ್ಕೆ. ನೋಡಿ, ಗಟ್ಟಿ ಆಗ್ತಾ ಬರ್ತಾ ಇದೆ ನೋಡಿ. ಇವಾಗ ಕೈ ಬಿಡದೆ ಸೌಟು ಆಡಿಸ್ತಾನೇ ಇರಬೇಕು. ನೋಡಿ, ದಪ್ಪ ಆಯಿತು. ಇವಾಗ ನಾನೊಂದು 2 ಚಮಚ ತುಪ್ಪ ಹಾಕ್ತಾ ಇದ್ದೇನೆ. ತುಪ್ಪ ಕೊನೆಯಲ್ಲಿ ಕೂಡ ಹಾಕ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಾಗುತ್ತೆ. ನೋಡಿ, ಇವಾಗ ಮುದ್ದೆ ಮುದ್ದೆ ಆಗ್ತಾ ಬಂತು, ಸ್ವಲ್ಪ ಗಟ್ಟಿ ಆಗ್ತಾ ಬಂತಲ್ಲ. ಇನ್ನು ಗಟ್ಟಿ ಆದರೆ ಸಾಕು. ಇನ್ನೊಂದು ಪಾತ್ರೆಗೆ ಸ್ವಲ್ಪ ನಾವು ತುಪ್ಪ ಅಂದರೆ ಗ್ರೀಸ್ ಮಾಡ್ಕೊಳ್ಳೋಣ ಸ್ವಲ್ಪ. ಆಮೇಲೆ ಅದಕ್ಕೆ ಹಾಕಿ ಸರಿಯಾಗಿ ಲೆವೆಲ್ ಮಾಡಿದರೆ ಆಯಿತು. ಆಮೇಲೆ 1 ಗಂಟೆ ಬಿಟ್ಟು ನಾವು ಕಟ್ ಮಾಡಿದರೆ ಆಯಿತು. ಇಲ್ಲ ಅದಕ್ಕಿಂತ ಮುಂಚೆ ಕಟ್ ಮಾಡಿದರೆ ಅದು ಸ್ವಲ್ಪ ಕೈಗೆ ಅಂಟಿಕೊಂಡು ಬರುತ್ತೆ ಅದು ಚಾಕುವಿಗೆ. ಅದರಿಂದ 1 ಗಂಟೆ ಆದರೆ ಸೆಟ್ ಆಗುತ್ತೆ ಅದು. ನೋಡಿ, ನಾನು 1 ಗಂಟೆ ಹಾಗೆಯೇ ಬಿಡ್ತಾ ಇದ್ದೇನೆ. ಇವಾಗ ತಾತಪೆ ಕಾಣಿಸ್ತಾ ಉಂಟು ನೋಡಿ. ಹಾಗೆ ಕಾಣಿಸ್ತಾ ಇದ್ದರೆ ಪರವಾಗಿಲ್ಲ, ಅದು ತಿನ್ನೋದಕ್ಕೆ ಸಿಕ್ಕುವಾಗ ಚೆನ್ನಾಗಾಗುತ್ತೆ. ನೀವೊಮ್ಮೆ ಮಾಡಿ ನೋಡಿ. ಸೊಂಟ ನೋವು, ಬೆನ್ನು ನೋವು, ಇನ್ನು ಯಾವುದೇ ಒಂದು ನೋವಿಗೂ ಮಾತ್ರ ಇದೊಂದು ದೊಡ್ಡ ರಾಮಬಾಣ ಅಂತಲೇ ಹೇಳ್ಬೋದು. ಒಂದು ಹಳೆಯ ಕಾಲದ ಒಂದು ತಿಂಡಿ ಕೂಡ ಹೌದು. ವಾರಕ್ಕೊಮ್ಮೆ ಆದರೂ ಮಾಡಿ. ಇವಾಗ ನೋಡಿ, 1 ಗಂಟೆ ಆಯಿತು, ಚೆನ್ನಾಗಿ ಸೆಟ್ಟಾಗಿದೆ ನೋಡಿ. ಇವಾಗ ಕಟ್ ಮಾಡೋದಕ್ಕೆ ತುಂಬ ಚೆನ್ನಾಗಿ ಬರುತ್ತೆ ಅದು. ಮಕ್ಕಳಿಗೂ ಕೂಡ ಕೊಡ್ಬೋದು. ಇದರಲ್ಲಿ ಕಷಾಯ ಎಲ್ಲ ಕೊಡ್ತಾರೆ ಮಕ್ಕಳಿಗೆ, ಒಂದು ಜಂತು ಹುಳು ಎಲ್ಲ ಏನಾದರೂ ಆದರೆ. ಅದು ಎಷ್ಟೊಂದು ಉಪಕಾರ ಇದೆ ಅಂದರೆ ಅದು ಹೇಳಿ ಪ್ರಯೋಜನ ಇಲ್ಲ. ನೀವೊಮ್ಮೆ ಮಾಡಿ ನೋಡಿ. ಹಾಗೆ ತುಂಬ ಜನ ಹೇಳಿದ್ದಾರೆ ಇದು ಸೊಂಟ ನೋವು, ಬೆನ್ನು ನೋವಿಗೆ ತುಂಬ ಒಳ್ಳೆಯದಾಗಿದೆ ಅಂತ.